ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ. ನಾನು ಬೆಳಗ್ಗೆ ಅಂದರೆ ಟಿಫನ್ ಮಾಡಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿದ ಮೇಲೆ ನಾನು ಕ್ಲೀನಿಂಗ್ನ ಶುರು ಮಾಡಿದ್ದೀನಿ. ಏಕೆಂದರೆ ನಾಳೆ ಶುಕ್ರವಾರದ ಪೂಜೆಗೆ, ಅಂದರೆ ನಾನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡೋದ್ರಿಂದ ಹಿಂದಿನ ದಿವಸನೇ ನಾನು ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೋತೀನಿ ಅನ್ನೋದನ್ನು ಈ ಲಾಗಲ್ಲಿ ತೋರಿಸಿದ್ದೀನಿ. ಫಸ್ಟು ನಾವು ಏನೇನಾದರೂ ಅಂದರೆ ಡಸ್ಟಿಂಗ್ ಮಾಡಿಕೊಂಡು, ಎಲ್ಲ ಕಡೆ ಆಲ್ಮೋಸ್ಟ್ ಡಸ್ಟ್ ಇದ್ದೇ ಇರುತ್ತೆ. ನಾವು ಪ್ರತಿದಿನ TV unit ಆಗಲಿ ಅಥವಾ ಈ ಕಾಟ್ ಪಕ್ಕ ಆಗಲಿ, ಫ್ರಿಜ್, ಸೋಫಾ ಇಂಥದನ್ನೆಲ್ಲ ಡಸ್ಟಿಂಗ್ ಮಾಡಲೇಬೇಕು. ಆಮೇಲೆ ನಾವು ಬೆಡ್ ಸ್ಪ್ರೆಡ್ನೆಲ್ಲ ಚೇಂಜ್ ಮಾಡ್ಕೋತೀನಿ ನಾನು. ಆಲ್ಮೋಸ್ಟು ನಾನು ವಾರಕ್ಕೊಂದು ಸಲ ಅಂತೂ ಚೇಂಜ್ ಮಾಡೇ ಮಾಡ್ತೀನಿ. ಅದರಲ್ಲೂ ಈ ಥರ ಪೂಜೆ ಏನಾದರೂ ಮಾಡ್ಕೋತೀನಿ ಅಂದರೆ ಕಂಪಲ್ಸರಿ ಈ ಥರ ಬೆಡ್ ಸ್ಪ್ರೆಡ್ನೆಲ್ಲ ಚೇಂಜ್ ಮಾಡ್ಕೋತೀನಿ. ಅದಕ್ಕೋಸ್ಕರ ಫಸ್ಟು ಬೆಡ್ ಸ್ಪ್ರೆಡ್ನೆಲ್ಲ ಹಳೇದೆಲ್ಲ ತೆಗೆದು ವಾಷಿಂಗ್ ಹಾಕ್ಕೊಂಡ್ಬಿಟ್ಟು ಆಮೇಲೆ ನಾನು ಸ್ವಲ್ಪ ಇದ್ರ ಮೇಲೆ ಇರೋದು ಡಸ್ಟ್ ಎಲ್ಲ ಫಾರ್ಮ್ ಆಗೇ ಇರುತ್ತೆ, ಎಲ್ಲ ಕಡೆ ಆಲ್ಮೋಸ್ಟ್ ಡಸ್ಟ್ ಫಾರ್ಮ್ ಆಗಿರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸಲ ಕಸನ ಗುಡಿಸ್ಕೊಂಡು ಆಮೇಲೆ ಬೆಡ್ ಸ್ಪ್ರೆಡ್ನ ಹಾಸ್ಕೋತೀನಿ. ಬೆಡ್ ಸ್ಪ್ರೆಡ್ಡು ಅಷ್ಟೇ, ನಾವು ನೋಡಿ ಈ ಥರ ಸಿಂಥೆಟಿಕ್ನ ತೊಗೋಬಾರ್ದು, ಕಾಟನ್ ತೊಗೋಬೇಕು. ಏಕೆಂದರೆ ಸಿಂಥೆಟಿಕ್ ಅಂದರೆ ನಾವು ಎಲ್ಲಿ ಕೈ ಇಡಲಿ ಅಥವಾ ಕೂತ್ಕೊಳ್ಳಿ ಅಲ್ಲೇ ಸ್ವಲ್ಪ ಸುಕ್ಕಾದಂಗೆ ಆಗುತ್ತೆ. ಸೊ ನನಗೂ ಅವಾಗ ಗೊತ್ತಾಗಲಿಲ್ಲ. ಇವಾಗ ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ತೊಗೊಂಡ್ರೆ ನಾನು ಚೆನ್ನಾಗಿರೋದು ನೋಡಿ ಕಾಟನ್ನೇ ತೊಗೋಬೇಕು. ನೋಡೋಕೆ ಚೆನ್ನಾಗಿರ್ತವೆ, ಆದರೆ ಬೇಗ ಬೇಗ ಸುಕ್ಕಾಗ್ತಿರ್ತವೆ. ಅದಕ್ಕೋಸ್ಕರ ನಾವು ಈ ರೀತಿ ರೂಮ್ನ ಕ್ಲೀನ್ ಮಾಡಿಕೊಂಡು ಕಸ ಹೊಡ್ಕೊಂಡ್ರೆ ಸಾಕು, ಬೇಕಾದ್ರೆ ಒರೆಸಿಲ್ಲ ಅಂದ್ರೂ ನಡೆಯುತ್ತೆ, ಅಷ್ಟು ನೀಟಾಗಿ ಕಾಣಿಸ್ತಿತ್ತು. ಆಮೇಲೆ ಹಾಲ್ಗೆ ಬಂದು ಇಲ್ಲೂ ಅಷ್ಟೇ ಎಲ್ಲ ಕಡೆ ಸೋಫಾ ಆಗಲಿ, ವಿಂಡೋಸು ಹಾಗೆ ಡೋರು, ಏನು ದಿವಾನ್ ಕಾಟು ಪ್ರತಿಯೊಂದು ಕಡೆಯೂ ಅಷ್ಟೇ ನಾವು ಫಸ್ಟು ಡಸ್ಟ್ನ ಇದು ಮಾಡಿಕೊಂಡು ಆಮೇಲೆ ಕಸ ಹೊಡ್ಕೊಂಡು ಪ್ರತಿಯೊಂದು ಸೋಫಾ ಕವರ್ ಆಗಲಿ, ದಿವಾನ್ ಕಾಟ್ದು ಪ್ರತಿಯೊಂದು ನಾನು ಚೇಂಜ್ ಮಾಡ್ಕೋತೀನಿ. ಆಮೇಲೆ ಅದೆಲ್ಲ ಚೇಂಜ್ ಮಾಡಿ ವಾಶ್ಗೆ ಹಾಕ್ಕೊಂಡು ಆಮೇಲೆ ನಾನು ಫ್ರೆಶ್ ಅಪ್ ಕೂಡ ಆದೆ. ಫ್ರೆಶ್ ಅಪ್ ಆಗಿ ಬಂದು ಆಲ್ಮೋಸ್ಟು ಇದು ಮಧ್ಯಾಹ್ನ, ಈ ಮಳೆ ಶುರುವಾದರೆ ಮೇಲೆ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಹಾಗೆ ಬಟ್ಟೆನ ತಂದು ವಾಷಿಂಗ್ ಹಾಕ್ಕೊಂಡು ಸ್ವಲ್ಪ ಹೂವು ಇತ್ತು. ಇನ್ನು ನಾಳೆ ಬೆಳಗ್ಗೆ ಬೇಗ ಪೂಜೆ ಮಾಡೋದ್ರಿಂದ ನಾನು ಸ್ವಲ್ಪ ಹೂವನ್ನೆಲ್ಲ ಕಿತ್ಕೊಬಿಡೋಣ ಅಂತ, ಜಾಸ್ತಿ ಏನು ಬಿಡಲ್ಲ, ಹೊರಗಡೆಯಿಂದ ತರಿಸ್ತೀನಿ. ಏನು ಸಿಗುತ್ತೆ ಅದು ಸ್ವಲ್ಪ ಕನಕಾಂಬರ, ಒಂದೆರಡು ದಾಸವಾಳ ಸಿಕ್ಕಿತ್ತು ಈ ಸಲ. ಹಾಗೆ ಸ್ವಲ್ಪ ಇದು ತುಂಬೆ ಹೂವು ನೋಡಿ, ಇದನ್ನೆಲ್ಲ ಏನು ಸಿಗುತ್ತೆ ಸ್ವಲ್ಪ ಪತ್ರೆ ಅಂಥದನ್ನೆಲ್ಲ ಕಿತ್ಕೊಂಡು ಹೋದೆ. ಆಮೇಲೆ ಇಲ್ಲಿ ಬಂದು ಟೆರೆಸ್ನ ತೊಳಿತಾ ಇದ್ದೀನಿ. ಅಂದರೆ ಇದು ಬಾಲ್ಕನಿ ನಮ್ಮದು ಫಸ್ಟ್ ಫ್ಲೋರ್ದು. ಅಲ್ಲಿ ತುಳಸಿ ಗಿಡ ಇಟ್ಟಿರೋದ್ರಿಂದ ಆಲ್ಮೋಸ್ಟ್ ಬೆಳಗ್ಗೆ ಬಂದು ನಾನು ಅಲ್ಲೆಲ್ಲ ಕ್ಲೀನಿಂಗ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅಂಥದ್ದನ್ನೆಲ್ಲ ನಾವು ಹಿಂದಿನ ದಿವಸನೇ ಪ್ರಿಪ್ರೇಷನ್ ಮಾಡ್ಕೋಬೇಕು. ಆಮೇಲೆ ದೇವ್ರ ಪಾತ್ರೆನೂ ಕೂಡ ಹಿಂದಿನ ದಿವಸನೇ ತೊಳ್ಕೊತೀನಿ. ಏಕೆಂದರೆ 3:30ಗೆ ಎದ್ದು ಪೂಜೆ ಮಾಡೋದ್ರಿಂದ ಮತ್ತು ಶುಕ್ರವಾರ ಕೂಡ ನಾವು ಕಳಸನ ತೆಗಿಬಾರ್ದು. ಅದಕ್ಕೋಸ್ಕರ ಹಿಂದಿನ ದಿವಸನೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಾಗಲಿ, ಹಾಗೆ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡ್ರೆ ನಾವು ಬೆಳಗ್ಗೆ ಏನಿಲ್ಲ ಆರಾಮಾಗಿ ಎದ್ದು ಪೂಜೆನ ಮಾಡ್ಕೋಬೋದು. ಎದ್ದೇಳೋವರೆಗೂ ಅಷ್ಟೇ ಕಷ್ಟ ಅನಿಸುತ್ತೆ, ನಾವು ಮಾಡಲೇಬೇಕು ಅಂತ ಅಂದ್ಕೊಂಡ್ರೆ ಆರಾಮಾಗಿ ಎದ್ದು ಪೂಜೆ ಮಾಡ್ಕೋಬೋದು. ನಾನು ಮೂರನೇ ಶುಕ್ರವಾರನೂ ಮಾಡಿದ್ದೀನಿ. ಇನ್ನು ನಾಳೆ ಬಂದು ನಾಲ್ಕನೇ ಶುಕ್ರವಾರ, ಇನ್ನೂ ಒಂದು ಶುಕ್ರವಾರ ಇರುತ್ತೆ, 5 ಶುಕ್ರವಾರ ಇದೆ. ಅದಕ್ಕೆ ಅಟ್ಲೀಸ್ಟ್ 3 ಶುಕ್ರವಾರನಾದರೂ ಪೂಜೆ ಮಾಡ್ಕೊಳ್ಳೋಣ ಅಂತ ಹೋದ ಶುಕ್ರವಾರ ಕೂಡ ಮಾಡಿದ್ದೆ, ಈ ಶುಕ್ರವಾರನೂ ಮಾಡ್ತಾಯಿದ್ದೀನಿ. ಅದಕ್ಕೆ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಆಮೇಲೆ ಫೋಟೋ ಕೂಡ ಎಲ್ಲ ಒರೆಸಿ ಗಂಧ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡ್ತೀನಿ. ಅಂದರೆ ಕಳಸ ಏನೂ ಉಡಲ್ಲ ನಾನು, ಕಳಸ ಎಲ್ಲ ಬೆಳಗ್ಗೆನೇ ಉಡೋದು. ದೇವ್ರ ಪಾತ್ರೆ ತೊಳೆದಿದ್ನೆಲ್ಲ ಅದನ್ನೆಲ್ಲ ಒರೆಸಿ ಇಡಬೇಕು, ಇಲ್ಲಾಂದರೆ ಚುಕ್ಕಿ ಚಕ್ಕು ಥರ ನೀರು ಫಾರ್ಮ್ ಆಗುತ್ತೆ ಅದು. ನಾವು ನೀಟಾಗಿ ಒಂದು ಕಾಟನ್ ಬಟ್ಟೆ ತಗೊಂಡು ಒರೆಸಿ ಇಡೋದ್ರಿಂದ ಬೆಳ್ಳಿ ಪಾತ್ರೆ ಆಗಲಿ ಹಾಗೆ ಕಂಚು ಹಿತ್ತಾಳೆ ಪ್ರತಿಯೊಂದು ಕೂಡ ಅಷ್ಟೇ ಚೆನ್ನಾಗಿರುತ್ತೆ ನಾವು ಬಟ್ಟೆಲಿ ಒರೆಸಿ ಇಡೋದ್ರಿಂದ. ಆಮೇಲೆ ದೇವ್ರ ಫೋಟೋಗಳಿಗೆಲ್ಲ ಗಂಧ ಅರಿಶಿನ ಕುಂಕುಮ ಇಟ್ಟು ಅಷ್ಟೇ, ಅಷ್ಟು ಮಾಡಿ ಬಿಡ್ತೀನಿ. ಮಿಕ್ಕಿರೋದೇನು ಮಾಡಲ್ಲ. ಮಿಕ್ಕಿರೋದೆಲ್ಲ ಈಗ ಅಕ್ಕಿ ಹಾಕಿ ಕಳಸ ಉಡೋದು, ಎಲೆ ಇಡೋದು, ನೀರು ಪ್ರತಿಯೊಂದು ಅದನ್ನು ನಾಳೆ ಮಾಡಿಕೊಂಡ್ರೆ ಆಯಿತು. ಇನ್ನೇನು ಆಲ್ಮೋಸ್ಟ್ ನಾವು 90% ಕೆಲಸನ ಮುಗಿಸ್ಕೊಂಡಿರೋದ್ರಿಂದ ಬೆಳಗ್ಗೆ ಎದ್ದು ಮನೆ ಒರೆಸಿ ರಂಗೋಲಿ ಹಾಕ್ಕೊಂಡು ಪೂಜೆ ಮಾಡ್ಕೊಳ್ಳೋದು ಅಷ್ಟೇ. ಆಮೇಲೆ ನಾನು ಆಚೆ ಹೋಗ್ಬಿಟ್ಟು ಸ್ವಲ್ಪ ಅಂದರೆ ಏನೇನು ಬೇಕು ಹೂವು, ಎಲೆ, ತರಕಾರಿ, ಹಣ್ಣು ಎಲ್ಲ ತೊಗೊಂಡು ಬಂದೆ. ಎಲೆನ ನಾವು ಫ್ರಿಜ್ಜಿಗೆ ಇಡೋದಕ್ಕಿಂತ ಈ ಥರ ಒಂದು ಪಾತ್ರೆಗೆ ನೀರು ಹಾಕಿ ಇಟ್ಟರೆ ಅದು ಸ್ವಲ್ಪ ಫ್ರೆಶ್ ಅನಿಸುತ್ತೆ. ಫ್ರಿಜ್ಜಿಗೆ ಇಟ್ಟರೆ ಏನಾಗುತ್ತೆ ಗೊತ್ತಾ, ಮತ್ತೆ ಸ್ವಲ್ಪ ಹೊತ್ತಿಗೆ ಆಚೆ ಬಾಡ್ದಂಗೆ ಆಗ್ಬಿಡುತ್ತೆ. ಅದಕ್ಕೆ ನಾನು ಇನ್ನೇನು ಬೆಳಗ್ಗೆ ಬೇಗ ಒಂದು 3 ಗಂಟೆಗೆ ಎದ್ದೆಲ್ಲ ಪೂಜೆ ಮಾಡ್ತೀನಲ್ಲ ಅಂದ್ಬಿಟ್ಟು ಈ ರೀತಿ ಮಾಡಿಕೊಂಡೆ. ಹಾಗೆ ಹೂವು ಮತ್ತು ಹಣ್ಣು ಏನೇನು ಬೇಕು ಎಲ್ಲ ಹಿಂದಿನ ದಿವಸನೇ ಮಾಡ್ಕೊಬಿಡ್ಬೇಕು ನಾವು. ಯಾಕೆಂದರೆ ಬೆಳಗ್ಗೆ ಬೇಗ ಪೂಜೆ ಮಾಡೋದ್ರಿಂದ, ಲೇಟಾಗಿ ಮಾಡಿದ್ರೆ ಅಟ್ಲೀಸ್ಟ್ ಅವಾಗಲಾದ್ರು ತಂದು ಮಾಡ್ತೀವಿ, ಬೆಳಗ್ಗೆ ಮಾಡೋದ್ರಿಂದ ಆಗಲ್ಲ. ಆಮೇಲೆ ರಾತ್ರಿ ನಾನು ಊಟ ಎಲ್ಲ ಮುಗಿಸ್ಕೊಂಡು ಪಾತ್ರೆ ಕೂಡ ತೊಳ್ಕೊತಾ ಇದ್ದೀನಿ. ಪಾತ್ರೆ ತೊಳೆದು ಸಿಂಕು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿದರೆ ಬರೀ ಕಸ ಗುಡಿಸ್ಕೊಂಡು ಒರೆಸ್ಕೋಬೋದು. ಅದಕ್ಕೋಸ್ಕರ ಊಟ ಏನೇನು ಉಳಿದಿತ್ತು ಅದನ್ನೆಲ್ಲ ಒಂದು ಕಡೆ ತೆಗೆದಿಟ್ಬಿಟ್ಟು ಈಗ ಪಾತ್ರೆ ಎಲ್ಲ ತೊಳೆದು ಸ್ಟವ್ ಕೂಡ ಕ್ಲೀನ್ ಮಾಡಿ ಸಿಂಕು ಕೂಡ ಉಜ್ಕೋತೀನಿ. ನಮಗೆ ಸ್ಟೌವು, ಸಿಂಕು, ಕೌಂಟ್ರ್ ಟಾಪ್ ಎಲ್ಲ ಕ್ಲೀನಾಗಿದ್ದರೆ ಆಲ್ಮೋಸ್ಟು ಮನೆಯೇ ಕ್ಲೀನಾಗಿದೆ ಅಂತ ಅನಿಸುತ್ತೆ, ಆ ಥರ ಇರುತ್ತೆ. ಕಿಚನ್ನು ಅಷ್ಟೇ, ಕೌಂಟ್ರ್ ಟಾಪ್ ಮೇಲೆ ಏನೂ ಇಟ್ಟಿಲ್ಲ ಅಂದರೆ ಕೌಂಟ್ರ್ ಟಾಪ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ನಾನು ಸ್ಟವ್ ಎಲ್ಲ ಕ್ಲೀನ್ ಆದಮೇಲೆ ಸಿಂಕು ಕೂಡ ಉಜ್ಕೋತೀನಿ. ಮೇಯ್ನ್ ನಮಗೆ ಅದೇನೆ, ನಾವು ಯಾವಾಗಲೂ ಅಷ್ಟೇ ಸಿಂಕ್ನ ಎಷ್ಟು ಕ್ಲೀನಾಗಿ ಇಟ್ಕೋತೀವಿ ಅಷ್ಟೇ ಮನೆ ಹೈಜೆನಿಕ್ ಆಗಿರುತ್ತೆ. ಏಕೆಂದರೆ ಜಿರಳೆಗಳು ಬರೋದೇ ನೈಟ್ ಟೈಮು ಸಿಂಕಿಂದ. ಹಂಗಾಗಿ ಸ್ವಲ್ಪ ಅದನ್ನು ಚೆನ್ನಾಗಿ ಸ್ಕ್ರಬ್ ಮಾಡಿಕೊಂಡು ಸ್ವಲ್ಪ ರಾತ್ರಿ ಟೈಮು ಬಿಸಿನೀರು ಹಾಕಿ ಸ್ವಲ್ಪ ಉಪ್ಪು ಅಥವಾ ಸೋಡಾ ಹಾಕೋದ್ರಿಂದ ಜಿರಳೆಗಳು ಸ್ವಲ್ಪ ಅವಾಯ್ಡ್ ಆಗುತ್ತೆ ಅಂತ ಹೇಳ್ಬೋದು. ನಾವು ಎಷ್ಟೇ ಹೈಜೆನಿಕ್ ಆಗಿದ್ರೂ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪನಾದರೂ ಒಂದೊಂದು ಜಿರಳೆ ಬಂದೇ ಬಿಡುತ್ತೆ. ಆದರೆ ನಾವು ರಾತ್ರಿ ಹೊತ್ತು ಸಿಂಕಲ್ಲಿ ಪಾತ್ರೆ ಬಿಡಬಾರ್ದು ಅಷ್ಟೇ. ಇವಾಗ ನಾನು ಪಾತ್ರೆನೆಲ್ಲ ವಾಶ್ ಮಾಡಿ ನೋಡಿ ಸ್ಟವ್ ಕ್ಲೀನ್ ಮಾಡಿ ಕಿಚನ್ನು ಕೂಡ ಕ್ಲೀನ್ ಮಾಡಿದ್ದೀನಿ. ಆಲ್ಮೋಸ್ಟು ಇಷ್ಟು ಮಾಡಿದರೆ ಒಂದು 90% ಕೆಲಸ ಕಂಪ್ಲೀಟ್ ಆಯಿತು ಅಂತ. ಇಷ್ಟೆಲ್ಲ ಮಾಡಿಕೊಂಡ್ರೆ ನಾವು ಆರಾಮಾಗಿ ಎದ್ದು ಪೂಜೆ ಮಾಡ್ಬೋದು. ಬರೀ ನಾವು ಎದ್ದೇಳೋವರೆಗೂ ಅಷ್ಟೇ, ಎದ್ಮೇಲೆ ಏನು ಅನ್ಸಲ್ಲ, 3 ಗಂಟೆಗೆ ಆಗಲಿ 2:30ಗೆ ಆಗಲಿ ಆರಾಮಾಗಿ ಎದ್ದು ನಾವು ಕೆಲಸನ ಮಾಡ್ಕೋಬೋದು. ಎದ್ದೇಳೋವರೆಗೂ ಅಷ್ಟೇ ಒಂದು ಸ್ವಲ್ಪ ಇದನ್ಸುತ್ತೆ. ಇಷ್ಟೆಲ್ಲ ಕೆಲಸ ಆಗೋಷ್ಟ್ರೊಳಗೆ 10 o'clock ಆಗಿತ್ತು. ನಾನಿವಾಗ ಮಲಗ್ತಾ ಇದ್ದೀನಿ. ಬೆಳಗ್ಗೆ 3 ಗಂಟೆಗೆ ಅಲಾರಾಮ್ ಕೂಡ ಇಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See in the next vlog. Bye bye.